ಮನುಷ್ಯ ಹುಟ್ಟಬೇಕಾದ್ರೇನೆ ವಿಶ್ವ ಮಾನವನಾಗಿ ಹುಡ್ತಾನೆ. ಬರ್ತಾ ಬರ್ತಾ ಹಂತ ಹಂತವಾಗಿ ಆ ಜೀವನದ ಮಜಲುಗಳನ್ನ ಆತ ಆ ಸಾಮಾಜಿಕ ವ್ಯವಸ್ಥೆಗೋ ಧಾರ್ಮಿಕ ಸಂಕುಲಗಳಿಗೋ ಯಾವುದಕ್ಕೋ ತನ್ನನ್ನ ತೊಡಗಿಸ್ಕೊಂಡು ಆತ ವಿಶ್ವಮಾನವನಿಂದ ಮನುಷ್ಯ ಆ ನಂತರದಲ್ಲಿ ಮೃಗೀಯ ವ್ಯವಸ್ಥೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಅದು ಈಗಿನ ಒಂದು ವ್ಯವಸ್ಥೆಯಲ್ಲಿ, ಸಾಮಾಜಿಕ ಪರಿಧಿಯಲ್ಲಿ, ಈಗಿನ ಕಟ್ಟುಪಾಡುಗಳಲ್ಲಿ ಬರ್ತಕ್ಕಂಥದ್ದು. ಆದ್ರೆ ಒಬ್ಬ ವಿಶ್ವಮಾನವನಾಗಿ ಹುಟ್ಟಿರೋ ಮನುಷ್ಯ ವಿಶ್ವಮಾನವನಾಗೇ ಸಾಯು ಸಾಯಬೇಕಾದ್ರೆ ಅಲ್ಲಿ ಅವರ ಕೆಲಸಗಳೇನು, ಅವರು ಎಷ್ಟು ಸವಾಲುಗಳನ್ನು ಎದುರಿಸಿರ್ತಾರೆ, ಆಮೇಲೆ ಸಮಾಜವನ್ನ ಅವರು ನೋಡ್ತಾ ಇರ್ತಕ್ಕಂಥ ರೀತಿ ಯಾವುದು, ಆಮೇಲೆ ಈ ಇನ್ನೊಂದೇನಾಗತ್ತೆ ಅಂತಂದ್ರೆ ಈ ಬಾಲ್ಯ, ಯೌವನ, ಈ ಅದ ನಂತರದಲ್ಲಿ ದಾಂಪತ್ಯ ಅಂತಲ್ಲಿ ಇನ್ನು ಇದಕ್ ಬಂದಾಗ ಅರವತ್ತರ ನಂತರ ಆ ಮನಸ್ಥಿತಿಗಳು ಬದಲಾಗ್ತಾ ಹೋಗುತ್ತೆ. ಆದ್ರೆ ಎಲ್ಲಾ ಮನಸ್ಥಿತಿಗಳಿಗೂ ತನ್ನನ್ನು ತಾನು ಒಗ್ಗಿಸ್ಕೊಳ್ಳೋದಿದೆಯಲ್ಲ, ಅದು ವಿಶ್ವಮಾನವನಿಗೆ ಮಾತ್ರ ಸಾಧ್ಯ. ಅದರಲ್ಲಿ ನಾ ಡಿಸೋಜ ಅವರು ನಾವು ನೋಡ್ದ ಹಾಗೆ ಮುಂದಿನ ಸಾಲಿನಲ್ಲಿರ್ತಾರೆ. ಮನುಷ್ಯ ಈ ಪ್ರಕೃತಿ ನನಗೋಸ್ಕರನೇ ಇದೆ, ಈ ಪ್ರಕೃತಿಯಲ್ಲಿ ನಾವು ಹೇಗೆ ಬದುಕಬೇಕು. ಆಮೇಲೆ ಅವರ ಕತೆ ಕಾದಂಬರಿಗಳನ್ನ ನೋಡಿದಾಗ ಮುಳುಗಡೆ ಇರ್ಬೋದು, ಆಮೇಲೆ ಮೈಲಿಗಲ್ಲು ಇರ್ಬೋದು, ಈ ತರದ್ದೆಲ್ಲ ನೋಡಿದಾಗ ಈ ನೋವು ಇದೆಯಲ್ಲ, ಈ ನೋವು ಪ್ರಕೃತಿ ಜೊತೆಗೆ ಹೇಗೆ ಲೀನ ಆಗ್ತಾ ಇದೆ, ಇದ್ರ ಬಗ್ಗೆ ತುಂಬಾ ಆಳವಾಗಿ ಅವರು ಅಧ್ಯಯನ ಮಾಡಿ ಅದನ್ನ ಪುಟಗಳಲ್ಲಿ ದಾಖಲಿಸಿದ್ದಾರೆ. ಅದ್ರ ಜೊತೆಗೆ ಅವರ ಬದುಕಿದೆ ಅಲ್ಲ, ಆ ಬದುಕು ಪುಟಗಳಲ್ಲಿ ದಾಖಲಿಸಿರೋದಕ್ಕಿಂತ ಹೆಚ್ಚಾಗಿ ಆ ಬದುಕೆ ಒಂದು ಗ್ರಂಥವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ನಾವಿವತ್ತು ಅವರ ಏನು ನುಡಿ ನಮನ ಇತ್ತು, ಇದು ನೋಡಿದಾಗ ನಮಗೆ ಗೊತ್ತಾಗ್ತದೆ. ಅಲ್ಲಿ ಬಂದಂಥವ್ರು ಹೇಳಿರ್ತಕ್ಕಂಥದ್ದು ಇದನ್ನೆಲ್ಲ ಗೊತ್ತು. ಎಷ್ಟು ಜನ ಬರವಣಿಗೆಗಾರರಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ, ಈ ತರ ಅಲ್ಲ ಈ ತರ ಅಂತ ಹೇಳಿರ್ತಕ್ಕಂಥದ್ದು. ಆಮೇಲೆ ಇವನೊಬ್ಬ ಯುವಕ ಅಂತ ಹೇಳ್ದೇನೆ ಇವನಲ್ಲಿ ಏನೋ ಒಂದಿಷ್ಟು ವಿಷಯಗಳಿದೆ ಅಂತ ಹೇಳ್ಕೊಂಡೆ ಆ ಪ್ರೀತಿಯಿಂದ ಆಲಿಸೋದಿರ್ಬೋದು, ಆಲಿಸಿ ಅದಕ್ಕೆ ನಂತರ ಉತ್ತರ ಕೊಡೋದಿರ್ಬೋದು, ಇದೆಲ್ಲ ತುಂಬಾ ಆ ವಿರಳ ಈ ತರ ಮನಸ್ಥಿತಿ ಬರ್ತಕ್ಕಂಥದ್ದು. ಅದು ನಾ ಡಿಸೋಜ ಅವ್ರಿಗೆ ಬಂದಿರತಕ್ಕಂಥದ್ದು. ಹಾಗೆ ಅವರ ಆ ಬದುಕಿನ ಮೈಲಿಗಲ್ಲಿದೆ ಅಲ್ಲ, ಅವರ ನಡೀತಾ ಇರ್ತಕ್ಕಂಥದ್ದು ಒಬ್ರೇ ಅವರ ಎಲ್ಲಿ ಅಂತಂದ್ರೆ ಇನ್ನು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಅವರು ಕೆಲಸದಲ್ಲಿದ್ದಾಗ ಅಲ್ಲಿ ಆ ಲಂಚವನ್ನ ಸ್ವೀಕಾರ ಮಾಡ್ದೇನೆ ಆ ತನ್ನ ಆ ಒಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಬದುಕಿದ್ದಿದ್ದು ಅದು ಎಷ್ಟೋ ಜನರಿಗೆ ಪಾಠ. ಅದು ನಾನು ಹೀಗೆ ಬದುಕಬೇಕು, ಹ್ಮ್ ಹೀಗೆ ಇರ್ಬೇಕು, ಆ ಸಿದ್ಧಾಂತಗಳನ್ನ ಆ ಚೌಕಟ್ಟಿಗೆ ಒಳಪಡಿಸ್ಕೊಂಡು ಬದುಕಿದ್ದಿದೆಲ್ಲ, ಅದ್ರ ಜೊತೆಗೆ ಆ ಧಾರ್ಮಿಕ ಕಟ್ಟುಪಾಡುಗಳನ್ನ ಮೀರಿ ನಾನ್ ನನ್ನ ಮನುಷ್ಯನಾಗಿ ಇರ್ದು ಇರೋನಿಗೆ, ಅದ್ರಲ್ಲಿ ವಿಶ್ವಮಾನವನಾಗಿರೋನಿಗೆ ಈ ಧಾರ್ಮಿಕ ಕಟ್ಟುಪಾಡುಗಳು, ಸಾಮಾಜಿಕ ಸಂಕೋಲೆಗಳು ಇವೆಲ್ಲ ಆ ವಿಶ್ವಮಾನವನ ಒಳಗಡೆ ಬರ್ತದೆ, ಅದ್ರ ಮೇಲೆ ಹೇರಿಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ತನ್ನ ಇಡೀ ಬದುಕಲ್ಲಿ ಆ ತೋರ್ಸ್ಕೊಂಡು ಬರ್ತಾ ಇದ್ದಿದ್ದು ನಮ್ಮ ನಾಡಿ ಸೋಜಾ ಅವರು. ಇವತ್ತು ನಾಡಿ ಸೋಜಾ ಅವರು ಇಲ್ಲದೆ ಇರ್ತಕ್ಕಂಥದ್ದು ಅದೊಂದು ತುಂಬಾ ದೊಡ್ಡ ನಷ್ಟ. ಆದ್ರೆ ನಾಡಿ ಸೋಜಾ ಅವರ ಬರವಣಿಗೆ, ಬರಹ, ಅದ್ರ ಜೊತೆಗೆ ಅವರು ನಡ್ಕೊಂಡು ಬಂದಿರತಕ್ಕಂಥ ಬದುಕಿದೆ ಅಲ್ಲ, ಆ ಬರಹ ಬರವಣಿಗೆಕ್ಕಿಂತನೂ ಹತ್ತು ಪಟ್ಟು ಎತ್ತರಕ್ಕೆ ನಿಲ್ಲತ್ತೆ ಅವರ ಬದುಕು. ಅವರ ಬದುಕಿನ ಆದರ್ಶಗಳನ್ನ ನಾವು ಒಂದು ಒಂದು ನಿಮಿಷನಾದ್ರೂ ಒಂದ್ ದಿನಕ್ಕೆ ಯೋಚನೆ ಮಾಡಿದಾಗ ನಾವೆಷ್ಟು ಸರಳವಾಗಿ ಬದುಕಬೇಕು ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ನಮ್ಮ ಈ ಸಾಗರ ಅನ್ನೋ ಇದ್ರಲ್ಲಿ ನನಗೆ ಕಂಡಿದ್ದು ಇಬ್ರು, ಒಂದು ಕೆ ವಿ ಸುಬ್ಬಣ್ಣ, ಇನ್ನೊಂದು ನಾಡಿ ಸೋಜ. ಇವರಿಬ್ರನ್ನ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ಕೊಂಡು ನೋಡ್ಕೊಂಬೋದು. ಯಾಕಂದ್ರೆ ಇವರು ಈ ಎಲ್ಲವನ್ನ ಮೀರಿ ಸಮಾಜಕ್ಕೆ ತನ್ನನ್ನ ತಾನು ತೊಡಗಿಸ್ಕೊಂಡಿದ್ರು. ಇವರಿಗೆ ನೀವು ಈ ಇವ್ರಿಗೆ ಯಾವ್ದು ಜಾತಿ ಧರ್ಮ ಇದ್ಯಾವ ನಂಟು ಇರ್ಲಿಲ್ಲ. ಅದ್ರ ಜೊತೆಗೆ ಜಾಗತೀಕರಣ ಅಂತ ಬಂದಾಗ ಈ ಜಾಗತೀಕರಣದ ಸೋಂಕು ಎಲ್ಲೂ ಕೂಡ ತಾಗಿರ್ಲಿಲ್ಲ ಇವರಿಗೆ. ಒಂದು ಚೂರು ಕೂಡ ಈ ಜಾಗತೀಕರಣದಿಂದ ಇವರು ಪ್ರಭಾವಿತರಾಗೇ ಇರ್ಲಿಲ್ಲ. ಜಾಗತೀಕರಣ ಯಾರಿಗ್ ಬಂದಿದೆ ಅನ್ನೋದನ್ನ ಅವ್ರು ಅದನ್ನ ಗಮನಿಸಕ್ಕೂ ಹೋಗ್ಲಿಲ್ಲ. ನನ್ನದೇ ಒಂದಿದೆ, ನನ್ನ ಜನಗಳಿದ್ದಾರೆ ಇಲ್ಲಿ, ನನ್ನ ನನ್ನ ಸಮಾಜ ಇದೆ, ಆ ಈ ನೊಂದೋರಿದ್ದಾರೆ, ನೋವಿಂದ ಇದಾದವರಿದ್ದಾರೆ ಅಂತ ಹೇಳ್ಕೊಂಡೆ ಅವರಿಗೋಸ್ಕರ ತಮ್ಮ ಬರಹಗಳನ್ನ, ತಮ್ಮ ಬದುಕನ್ನ ಮುಡಿಪಾಗಿಟ್ಟವರು. ಇವರಿಗೆ ನುಡಿನಮನ ಸಲ್ಲಿಸ್ತಾ ಸಲ್ಲಿಸ್ತಕ್ಕಂಥದ್ದು ಆ ಈಗಿನ ಇವರಿಗೆ ಒಂದು ವಿಶೇಷವಾದಂತ ಅವಕಾಶ ಅಂತ ಹೇಳ್ಕೊಳೋದಕ್ಕೆ ನಾವು ಇಷ್ಟಪಡ್ಬೇಕಾಗತ್ತೆ ಅದನ್ನ.